ಅದೇ ಪಾಕಿಸ್ತಾನದಿಂದ ಘೋಷಣೆ ಕೂಗಿರುವಂಥದ್ದು, ಇಷ್ಟು ದಿನ ಘೋಷಣೆ ಕೂಗೇ ಇಲ್ಲ ಅನ್ನುವಂಥದ್ದು ಈಗ FSL report ಬಂದಿದೆ ಅಂತ ಹೇಳ್ತಾರೆ. ಮತ್ತೆ 3 ಜನ ಆರೋಪಿ ಅರೆಸ್ಟ್ ಮಾಡಿದ್ರು.
ಘೋಷಣೆ ಯಾರು ಕೂಗಿದ್ದಾರೆ ಅವ್ರಿಗೆ ಅರೆಸ್ಟು ಮಾಡಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗಬೇಕು, ತ್ವರಿತಗತಿಯಲ್ಲಿ ಶಿಕ್ಷೆ ಆಗಬೇಕು. ಯಾಕಂದರೆ ಇನ್ನೊಮ್ಮೆ ಇನ್ನೊಬ್ಬರು ಶಿಕ್ಷೆ ಆದರೆ ಇನ್ನೊಮ್ಮೆ ಬೇರೆಯವರು ಕೂಡ ಕೂಗೋದಿಲ್ಲ. ತಪ್ಪು ಯಾರೇ ಮಾಡಿದ್ರು ತಪ್ಪು, ಅವ್ರಿಗೆ ಶಿಕ್ಷೆ ಆಗಬೇಕು.
ಅಲ್ಲ ಸರ್, ಮೊದಲು ಹೇಳಿದ್ರು ಘೋಷಣೆ ಕೂಗಿಲ್ಲ ಅಂತ ಹೇಳಿದ್ರು, ಈಗ ನೋಡಿದ್ರೆ FSL ವರದಿ ಬಂತು, ಆಮೇಲೆ ಅರೆಸ್ಟ್ ಮಾಡಿದ್ರು.
ನಾನೇನಾದ್ರು ಹೇಳಿದ್ನಾ?
ಅಲ್ಲ, ಅಂದ್ರೆ ನಿಮ್ಮ ಸರ್ಕಾರನೇ ಸದನದಲ್ಲಿ ಹೇಳಿರುವಂಥದ್ದು,
ಪಕ್ಷದವ್ರು ಹೇಳಿದ್ರು, ನಿಮ್ಮ ಪಕ್ಷದವ್ರು ಹೇಳಿದ್ರು ಸರ್, ಸದನದಲ್ಲಿ ಚರ್ಚೆ ಮಾಡಿದಾಗೂ ಕೂಡ ಹೇಳಿದ್ರು.
ಈಗ ಒಂದು ಕೆಲವರಿಗೆ ಆ ರೀತಿ ಮಾಹಿತಿ ಸಿಕ್ಕಿರುತ್ತೆ ಅಲ್ವಾ. ಒಂದು FSL report ಬಂದಿದೆ, FSL report ಪ್ರಕಾರ ಘೋಷಣೆ ಕೂಗಿದ್ದಾರೆ ಅಂತ ಆಗಿದೆ. ಇವತ್ತು ಅರೆಸ್ಟು ಮಾಡಿದ್ದಾರೆ, ಶಿಕ್ಷೆನೂ ಆಗುತ್ತೆ, ಕಠಿಣ ಶಿಕ್ಷೆ ಆಗಲಿ ಅಂತ ನಾನು ಹೇಳ್ತೀನಿ.
ಸರ್, ಈಗ ಆರ್ ಅಶೋಕರ್ ಹೇಳ್ತಾರೆ,
ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇದ್ದಾರೆ ನಾಸೀರ್ ಹುಸೇನ್ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ.
ನಾಜೀರ್ ಒಂದು ನಿಮಿಷ ರೀ, ನಾಜೀರ್ ಹುಸೇನ್ ಅವರು ಅವ್ರೇನು ಕರ್ಕೊಂಬಂದಿದ್ರಾ?
ಭಯೋತ್ಪಾದಕರ ಅಡ್ಡೆಯನ್ನ ಕರ್ನಾಟಕ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು.
ಅಲ್ಲ ಅವರೇ ಕರ್ಕೊಂಡು
ಈಗ ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಒಂದು ನಿಮಿಷ.
ಹೌದು ಸರ್, ಅವರೇ 25 ಜನ ಲಿಸ್ಟ್ ಎಲ್ಲ ಕೊಟ್ಟಿರೋದು ಅವರೇ ಸರ್.
ಈಗ ಹಾಗಾದರೆ ಪ್ರತಾಪ್ ಸಿಂಹ ಪಾರ್ಲಿಮೆಂಟಲ್ಲಿ ಬಾಂಬ್ ಹಾಕಿದ್ರಲ್ಲಪ್ಪ, ಪ್ರತಾಪ್ ಸಿಂಹ ರಾಜೀನಾಮೆ ಕೊಟ್ರಾ? ಕೇಳಿದ್ರೆ ಅಶೋಕ್ ಅವರು ರಾಜೀನಾಮೆ ಕೇಳಲಿಲ್ಲ.
ಈ ಕಡೆ
ಆಮೇಲೆ ಮೊನ್ನೆ ಒಂದು ಬಾಂಬು ಮೊನ್ನೆ ಬೆಂಗಳೂರಲ್ಲಾಯಿತು. ಎಷ್ಟು ಕಡೆ BJP ಸರ್ಕಾರ ಇದ್ದಾಗ ಬಾಂಬ್ ಸ್ಫೋಟ ಆಗಿತ್ತು ಹೇಳ
ಓ, ನಿಮಗೆ ಒಂದು ನಿಮಿಷ ರೀ, ನೀವು ಏನು ಅಂತ
ಸರ್ ನೀವು
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಮುಗಿಲ್ಲ, ಒಂದೊಂದಾರ ಮುಗಿಲ್ಲ, ಅವ್ರು ನೋಡ್ಲತ್ತಾರ ಅದಕ್ಕೆ. ಏ ಇಲ್ಲ ಸರ್,
ನೋಡಿ, BJP ಅವರು ನಾನಂದರೆ ಈ ಬಾಂಬ್ ಸ್ಫೋಟ ಆಗಿದ್ದನ್ನು ಸಮರ್ಥನೆ ಮಾಡೋಕ್ಕೆ ಹೋಗೋದಿಲ್ಲ.
ಸರ್ ಒಂಚೂರು ಈ ಕಡೆ ಫ್ರೇಮ್
ಬಾಂಬ್ ಸ್ಫೋಟ ಆಗಿದೆ, ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು, ಜೈಲ್ಗೆ ಹಾಕಬೇಕು, ಎಲ್ಲ ಶಿಕ್ಷೆ ಆಗಬೇಕು ಅವ್ರಿಗೆ. ಹಿಂದೆ BJP ಸರ್ಕಾರ ಇದ್ದಾಗ ನೋಡಿ, ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ, ಆಮೇಲೆ ಸರಣಿ 25 ಜುಲೈ ಸರಣಿ ಬಾಂಬ್ ಆಗಿತ್ತು, ಮಲ್ಲೇಶ್ವರಂ ಬಾಂಬ್ ಬ್ಲಾಸ್ಟು, ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಬಾಂಬ್ ಬ್ಲಾಸ್ಟು ಜನವರಿ 20, 2020, ಮತ್ತು ತುಂಗಾ ಪ್ರಯೋಗ ಬಾಂಬ್ ಸ್ಫೋಟ, ಮತ್ತು ಮಂಗಳೂರು ಕುಕ್ಕರು, ಇದೆಲ್ಲ BJP ಸರ್ಕಾರದಲ್ಲೇ ಆಗಿದ್ದು. ನಮ್ಮ ಸರ್ಕಾರದಲ್ಲಿ BJP ಸರ್ಕಾರ ಕಂಪೇರ್ ಮಾಡಿದ್ರೆ ಈ ಬಾಂಬ್ ಸ್ಫೋಟ, ಕ್ರಿಮಿನಲ್ ಆ್ಯಕ್ಟಿವಿಟೀಸು ಭಾಳ ಕಡಿಮೆ ಆಗಿದೆ, ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ತರ್ತೀವಿ.
ಅಲ್ಲ, ಆರೋಪಿ ಬಂಧಿಸಿದ ತಕ್ಷಣ ಜೈಲಿಗೆ ಕಳಿಸಿದ್ದಾರೆ, ಮೈಸೂರು ಪಾಕ್ ತಿನ್ನೋದಕ್ಕೆ ಎನ್ಕ್ವೈರಿ ಮಾಡಬೇಕಾಗಿತ್ತು ಅಂತ ಹೇಳ್ತಾರೆ ಅವರು.
ಈಗ ಪೊಲೀಸವ್ರಿಗೆ ಏನು ಕೆಲಸ ಮಾಡಬೇಕು ಅಂತ ಗೊತ್ತಿದೆ ಅಲ್ವಾ? ಪೊಲೀಸವ್ರಿಗೆ ಏನು ಕೆಲಸ ಮಾಡಬೇಕು ಅಂತ ಗೊತ್ತಿದೆ. ಅವರೇನು ಇವ್ರನ್ನೆಲ್ಲ ಕೇಳಿಕೊಂಡು ಪೊಲೀಸ್ ಕೆಲಸ ಮಾಡಬೇಕಾ? ಇವ್ರನ್ನೆಲ್ಲ ಕೇಳ್ಕೊಂಡು ಪೊಲೀಸ್ ಕೆಲಸ ಮಾಡಬೇಕಾ? ಪೊಲೀಸವ್ರು ಏನು ಕೆಲಸ ಮಾಡಬೇಕೋ ಮಾಡ್ತಾರೆ ಬಿಡಿ.
ಅಲ್ಲ ಸರ್, ಮೂರೇ ಜನ ಅಲ್ಲ, ಇನ್ನು ಬಹಳಷ್ಟು ಜನ ಇದಾರೆ, ಅವ್ರನ್ನ ಎನ್ಕ್ವೈರಿ ಮಾಡಿದ್ರೆ ಹೊರಗಡೆ ಬರ್ತಾರೆ.
ಅದೆಲ್ಲ ತನಿಖೆ ಆದಾಗ ಗೊತ್ತಾಗುತ್ತಪ್ಪ.
ತನಿಖೆನೆ ಮಾಡ್ತಾ ಇಲ್ಲ ಅಂದ್ರೆ ಒಳಗಡೆ ಕಳಿಸಿದ್ರು
ನಾನೇನು ತನಿಖಾಧಿಕಾರಿನಾ?
ಅಲ್ಲ ಸರ್, ಈಗ ಒಂದು
ಅವ್ರನ್ನ ಎನ್ಕ್ವೈರಿ ಕರ್ಕೊಂಡು
ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ಈಗ ತನಿಖೆ ಆದಂಥ ಸಂದರ್ಭದಲ್ಲಿ ತನಿಖಾಧಿಕಾರಿಗಳು ಇದ್ರ ಹಿಂದೆ ಯಾರಿದ್ದಾರೆ ಏನು ಎಲ್ಲ ಮಾಡ್ತಾರೆ. ಅಲ್ಲಿವರೆಗೂ ನೀವು ಕೂಡ ಸಮಾಧಾನವಾಗಿರ್ಬೇಕು.
ಈಗ ಪರಮೇಶ್ವರ್ ಹೇಳ್ತಾರೆ ಸರ್, FSL report ಆಧಾರದ ಮೇಲೆ ಅರೆಸ್ಟ್ ಮಾಡಿ ಅಂತ ಹೇಳಿ.
ಬೆಂಗಳೂರನ್ನ ಪಾಕಿಸ್ತಾನ
ಮೊದಲು FSL report ಇಲ್ಲ ಅದು ಇಲ್ಲ ಅಂತ ಹೆಂಗೆ ಹೇಳಿದ್ರು ಸರ್? ಅಂದ್ರೆ FSL report ಬರೋಕ್ಕಿಂತ ಮುಂಚೆ.
FSL report ಸರ್ಕಾರದ್ದಿದೆ ಅಲ್ವಾ, ಸರ್ಕಾರದ್ದು ಅಥೆಂಟಿಕ್.
ಹ್ಮ್ ಹ್ಮ್
ಅಲ್ಲಿಂದ ಬಂದರೆ ಮಾತ್ರ. ಅವರು ಎಲ್ಲೋ ಪ್ರೈವೇಟ್ನವರು ಹೇಳೋಕ್ಕಾಗತ್ತಾ?
ಹಾ
ಪ್ರೈವೇಟವ್ರು ಹೇಳಿದ್ದೆಲ್ಲ ಕೇಳೋಕ್ಕಾಗತ್ತಾ? ಸರ್ಕಾರದ FSL ಏನಕ್ಕಿರೋದು? ಅದು ಅಥೆಂಟಿಕ್ಕು ಸರ್.
ಅಲ್ಲ, ನಿಮ್ಮ FSL report ಬರೋಕ್ಕಿಂತ ಮುಂಚೆಗೆ ನಿಮ್ಮದೇ ಸಚಿವರು ಸಾಕಷ್ಟು ಜನ ಪ್ರೈವೇಟ್ ಅಲ್ಲಿ ತನಿಖೆ ಮಾಡಿಸಿ ಇಲ್ಲ ಅಂತ ಹೇಳಿದಂತವ್ರು ಇದ್ದಾರೆ
ಯಾರು ಹೇಳಿದ್ರೆ ನೀವು ಅವ್ರು ಕೇಳ್ಕೊಳ್ರಪ್ಪ.
ಸರ್, ಈಗ ಬೆಂಗಳೂರನ್ನ ಭಯೋತ್ಪಾದಕರ ಅಡ್ಡೆಯನ್ನಾಗಿ ಮಾಡಕ್ಕೆ ಹೊರಟಿದ್ದಾರೆ, ಪಾಕಿಸ್ತಾನದವ್ರು ಎಂಟ್ರಿ ಮಾಡ್ತಾ ಇದ್ದಾರೆ.
ಭಯೋತ್ಪಾದಕರ ಅಡ್ಡೆ ಆಗಿದ್ದಿದ್ದು BJP ಕಾಲದಲ್ಲಿ. ಈಗ ನಾನು ಬಾಂಬ್ ಸ್ಫೋಟ BJP ಕಾಲದಲ್ಲಿ ಎಷ್ಟಾಗಿತ್ತು ಅಂತೇಳಿ, ಬಾಂಬ್ ಸ್ಫೋಟ ಎಷ್ಟು ಕಡೆ ಆಗಿತ್ತು ಅಂತೇಳಿ ನೋಡಿ
ಸರ್. ಈ ಕಡೆ ಅಲ್ಲ, ಕುಕ್ಕರ್ ಬ್ಲಾಸ್ಟ್
ನೋಡಿ, ಇಷ್ಟು ಕಡೆ 1 2 3 4 5 6 ಸಲ ಬಾಂಬ್ ಬ್ಲಾಸ್ಟ್ ಆಗಿತ್ತು BJP ಕಾಲದಲ್ಲಿ. ಇಲ್ಲೇ ಇದೆ ನೋಡಿ ವಾಟ್ಸಪ್ಪಲ್ಲಿ. ಎಷ್ಟು ಕಡೆ BJP ಅವ್ರದಿನಲ್ಲಿ 6 ಕಡೆ ಬಾಂಬ್ ಬ್ಲಾಸ್ಟ್ ಆಗಿತ್ತು.
6 ಕಡೆ. ಓಕೆ.
ಅಂದರೆ ಅವಾಗ ಇದು ಅಡ್ಡೆ ಆಗುತ್ತಾ? ನಮ್ಮ ಸರ್ಕಾರ ಬಂದಮೇಲೆ ಒಂದೇ ಸಲ ಆಗಿರೋದು. ಅದನ್ನು ಕೂಡ ಇನ್ನು ಮುಂದಕ್ಕೆ ಅದು ಕೂಡ ಇರೋದಿಲ್ಲ ಸಂಪೂರ್ಣವಾಗಿ.
ಅಲ್ಲ, ಅತಿಯಾದ ಅಲ್ಪಸಂಖ್ಯಾತರ ಓಲೈಕೆ ಇದರಿಂದ.
ಓಲೈಕೆ ಮಾಡೋದ್ರಿಂದ ಈ ರೀತಿ ಆಗ್ತಾ ಇದೆ.
ಅದೆಲ್ಲ ಎಲ್ಲ ಸುಳ್ಳು ಹೋಗಪ್ಪ. ಅಲ್ಪಸಂಖ್ಯಾತರು, ನಾವು ಬಹುಸಂಖ್ಯಾತರು, ಅಲ್ಪಸಂಖ್ಯಾತರು, ದೇಶದಲ್ಲಿರ್ತಕ್ಕಂಥ ಜನ ಎಲ್ಲ ಒಂದೇ ಅಂತ ಹೇಳೋರು ನಾವು ಅಲ್ವಾ? ಅವರು ಓಟ್ಗೋಸ್ಕರ ಇದನ್ನೆಲ್ಲ ಕೂಡ ಡಿವೈಡ್ ಮಾಡ್ತಾರೆ ಜನರನ್ನ.
ಅಲ್ಲ, ನೀವೇ ಮಾಡ್ತಾ ಇರೋದು MP election ಚುನಾವಣೆ ಸಂಬಂಧ.
ನಾವು ಮಾಡ್ತಿಲ್ಲಪ್ಪ, ನಾವು ಯಾವುದು ಮಾಡೋಕೆ ಹೋಗ್ತಿಲ್ಲ. ನಮಗೆ BJP ಥರ ಸುಳ್ಳು ಹೇಳೋಕೆ ಬರಲ್ಲ. ನಾವೆಲ್ಲ ಮಹಾತ್ಮ ಗಾಂಧಿ ಫಾಲೋಯರ್ಸು. ಆ BJPಯವರು ಆ ಸುಳ್ಳು ಹೇಳೋದೇ ಅವರು ಇದು ಹುಟ್ಟುಗುಣ. ಅವ್ರಿಗೆ ತಿಂದ ಅನ್ನ ಜೀರ್ಣ ಆಗೋದಿಲ್ಲ ಸುಳ್ಳು ಹೇಳಲಿಲ್ಲ ಅಂದರೆ. ಸುಮ್ಮನೆ ನಿಮಗೂ ಮಾಧ್ಯಮದವ್ರಿಗೂ ಸುಳ್ಳು ಹೇಳ್ತಾ ಇರ್ತಾರೆ, ನೀವು ಅದನ್ನು ತೋರಿಸ್ತಾ ಇರ್ತೀರ, ಅವ್ರು ತಿರುಗಿ ಇನ್ನೊಂದು ಸುಳ್ಳು ಹೇಳ್ತಾ ಇರ್ತಾರೆ.
ಸರ್, ಈಗ 2022ರಲ್ಲಿ ಮಂಡ್ಯದಲ್ಲೂ ಕೂಡ ಬಿಜೆಪಿ ಕಾರ್ಯಕರ್ತ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ರು.
ಹಾಂ ಅಂದಿದ್ರಲ್ಲಪ್ಪ.
ಅವಾಗ ಯಾಕೆ
ಈಗ ಮಂಡ್ಯದಲ್ಲಿ ಒಂದು ನಿಮಿಷ ರೀ, ಮಂಡ್ಯದಲ್ಲಿ 22ರಲ್ಲಿ ಅದು ಇದೆ, ನನ್ನ ಹತ್ರ ವಿಡಿಯೋ ಇದೆ. 22ರಲ್ಲಿ ಅವರು ಪ್ರೊಟೆಸ್ಟ್ ಮಾಡುವಾಗ BJPಯವರು ಅವನು ಪಾಕಿಸ್ತಾನ ಜಿಂದಾಬಾದ್ ಅಂತ BJP ಕಾರ್ಯಕರ್ತ ಕೂಗ್ತಾ ಇರ್ತಾನೆ, ಅವನು ಇನ್ನೊಬ್ಬ ಕಾರ್ಯಕರ್ತ ಬಾಯಿ ಮುಚ್ತಾನೆ. ಆಗ ಈ BJPಯವರು ಎಲ್ಲೋಗಿದ್ರು? ಏನು ಮಣ್ಣು ತಿಂತಾ ಇದ್ರಾ?
ಅಲ್ಲ ಕೇಸು ಮಾಡಲಿಲ್ಲ, ಪ್ರಕರಣ ದಾಖಲು ಮಾಡಲಿಲ್ಲ ಅವಾಗ.
ಆ ಕೇಸಲ್ಲಿ ಅರೆಸ್ಟ್
ಮಾಡಲಿಲ್ಲ, ಕೇಸು ಮಾಡಲಿಲ್ಲ.
ಸರ್ ಈಗ ಒಂದು ಒಂದು
ಒಂದು ನಿಮಿಷ ಇರಿ, ಅವಾಗ ಕೇಸು ಹಾಕಲಿಲ್ಲ ಅವ್ರ ಮೇಲೆ, ಇದನ್ನು ಪೊಲೀಸ್ ಕೇಸ್ ಏನೋ ದಾಖಲೆ ಜೈಲಿಗೂ ಕಳಿಸ್ಲಿಲ್ಲ. ಅಟ್ಲೀಸ್ಟ್ ನಾವಾದರೂ ಜೈಲಿಗೆ ಕಳಿಸಿದ್ದೀವಲ್ಲ, ಕೇಸ್ ಹಾಕಿದ್ದೀವಲ್ಲ.
ಅಲ್ಲ, ಬಟ್ ಹಿಂಗ ಘಟನೆ ಆಗಿದೆ ಅಂತ ಹೇಳಿದ್ರೆ ಮಾಧ್ಯಮನೇ ಅಪರಾಧಿ ಸ್ಥಾನದಲ್ಲಿ ನಿಲ್ಸಿದಂತದ್ದು ನಿಮ್ ಸರ್ಕಾರ.
ಪ್ರಕರಣ ಆದ್ಮೇಲೆ ಕೂಡ ನಾವು ಗಮನಕ್ಕೆ ತಗೊಂಡ್ರ ಅಂತ ಸರ್.
ನಮ್ಮೇಲೇನೆ ಮಾಧ್ಯಮಗಳ ಮೇಲೆ ಕೇಸ್ ಮಾಡೋದಕ್ಕೆ ರೆಡಿ ಮಾಡಿದ್ರಿ, ಪ್ಲಾನ್ ಮಾಡಿದ್ರಿ, ನೋಟಿಸ್ ಕಳಿಸಿದ್ರಿ ಆಫೀಸ್ಗಳಿಗೆ. ಆಗಿರುವಂತ ಘಟನೆ ಆಗಿದೆ ಅಂತ ಹೇಳಿರೋದಕ್ಕೆ ನೋಟಿಸ್ ಕಳಿಸಿರುವಂತದ್ದು, ಕೇಸ್ ಹಾಕ್ಬೇಕು ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಸರ್?
ಈಗ ಒಂದು ನಿಮಿಷ ಇರಿ, ಯಾವುದನ್ನ ಒಂದು ಘಟನೆ ಆದಾಗ ನಾನಾ ಮೂಲಗಳಿಂದ ತಗೋಬೇಕಾಗುತ್ತೆ. ನಿಜಾನೋ ಅಲ್ವೋ, ಅಲ್ವಾ, ನಿಜಾನೋ ಅಲ್ವೋ. ಈಗ ನಿಜ ಆಗಿದೆ, ಮುಗಿದೋಯ್ತು. ನಿಮ್ಮ ಮಧ್ಯೆ ನಿಮಗೂ ಏನೂ ಮಾತಾಡೋದಿಲ್ಲ ಈಗ.
ನ್ಯಾಯಮೂರ್ತಿ ಸ್ಥಾನದಲ್ಲಿ ನಿಲ್ತಾ ಇದಾರಲ್ಲ ಸರ್, ಒಂದು ತಾಸಲ್ಲೇ ಕೂಡ
ಯಾರು?
ಸರ್,
ಒಂದ್ ತಾಸಲ್ಲೇ
ಈಗ BJPಯವರು BJPಯವರಪ್ಪ ಏನೋ ಎಲ್ಲ ಅವ್ರಿಗೆಲ್ಲ ಗೊತ್ತಿದ್ದಂಗೆ ಮಾತಾಡ್ತಾರೆ
ಒಂದೇ ತಾಸಲ್ಲಿ ನ್ಯಾಯಮೂರ್ತಿ ಆತರ ಅವರು. ಅಲ್ಲ ಸರ್, ಬಿಜೆಪಿ ಅಲ್ಲ ಸರ್, ಕಾಂಗ್ರೆಸ್ ಅವರೇ ಮಾತಾಡಿದ್ದು.
ಸರ್,
ಕಾಂಗ್ರೆಸ್ ಸಚಿವರೇ ಒಂದು ತಾಸಲ್ಲಿ, ಅಲ್ಲ, ಒಂದ್ ತಾಸಲ್ಲಿ
ಅವ್ರಿಗೆ.
ಈಗ ಮಂಡ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ
ಸ್ಪೀಚ್ ಮಾಡ್ತಾರೆ ಅವರು.
ಹಾಂ,
ಬಿಜೆಪಿ ಕಾರ್ಯಕರ್ತ ಅನ್ನೋದಕ್ಕೆ ಏನಾದ್ರು ದಾಖಲೆ ಇದೆಯಾ, ದಾಖಲೆ ಕೊಡಿ ಅಂತ ಆರ್ ಅಶೋಕ್ ಹೇಳ್ತಾರೆ.
ಮಂಡ್ಯ ಮಂಡ್ಯ
ಈಗ ಇಡೀ ವಿಡಿಯೋನೇ ಇದೆಯಲ್ಲ,
ನಮ್ಮ ಹತ್ರ ವಿಡಿಯೋನೇ ಇದೆಯಲ್ಲ,
ಅಲ್ಲ, ಅವ್ರು ಬಿಜೆಪಿ
ಮಂಡ್ಯ BJP ಕಾರ್ಯಕರ್ತ ಅವ್ರ ಜೊತೆಯಲ್ಲೇ ಕೂತು ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿದ್ದು, ಆ ಇನ್ನೊಬ್ಬ ಕಾರ್ಯಕರ್ತ ಬಾಯಿ ಮುಚ್ಚಿದ್ದು, ಆ ವಿಡಿಯೋ ನನ್ನ ಹತ್ರ ಇದೆ, ನಿಮಗೆಲ್ಲ ಕಳಿಸ್ತೀನಿ.
ಅವ್ರಿಗೆ ಅಶೋಕ್ ಅವ್ರಿಗೆ ಕಳಿಸಿ ಅಂತೇಳಿ.
ಆವತ್ತು ಇವರು ಬಾಯಲ್ಲಿ ಏನು ಇಟ್ಕೊಂಡಿದ್ರಪ್ಪ?
ಅಲ್ಲ, ಬಿಜೆಪಿ ಕಾರ್ಯಕರ್ತ
ಏನು ಅವತ್ತು ಯಾಕೆ ಮಾತಾಡಲಿಲ್ಲ? ಪ್ಲಾಸ್ಟರ್ ಹಾಕ್ಕೊಂಡಿದ್ದು ಯಾಕೆ ಹಾಕ್ಕೊಂಡಿದ್ರಿ? ಮನ ಮರ್ಯಾದೆ ಬೇಡವಾ ನಿಮಗೆ? ಮಂಡ್ಯದಲ್ಲಿ ನಿಮ್ಮ BJP ಕಾರ್ಯಕರ್ತ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾನಲ್ಲ,
ಅದು ನಮ್ಮ ಕಾರ್ಯಕರ್ತ ಅಲ್ಲ ಅಂತ ಹೇಳ್ತಾರೆ ಅವರು.
ದಾಖಲೆ ಕೊಡಿ ಅಂತ ಕಾರ್ಯಕರ್ತ
ಯಾಕೆ ದಾಖಲೆ ಅಲ್ಲ?
ಫ್ಲಾಗ್ ಇದೆ ಅಲ್ಲಿ, ಫ್ಲಾಗ್
ಅನ್ನೋದಕ್ಕೆ ಏನ್ ದಾಖಲೆ ಇದೆ ಅಂತ.
ಫ್ಲಾಗ್ ಇಟ್ಕೊಂಡಿದ್ದಾರೆ, ಇದು ಹಾಕ್ಕೊಂಡಿದ್ದಾನೆ, ಅವ್ರ ಜೊತೆಯಲ್ಲೇ ಕೂತವನೆ ಅಲ್ವಾ?
ಇಟ್ಕೊಂಡಿದ್ದಾರೆ, ಬಿಜೆಪಿ ಫ್ಲಾಗ್ ಇಟ್ಕೊಂಡಿದ್ದಾರೆ.
ನೋಡಿ, ನಾವು ಅವನು ಯಾರು ಕೂಗಿದ್ರೋ ಅವ್ರಿಗೆ ಜೈಲು ಕಳಿಸಿದ್ದೀವಿ. BJP ಅವ್ರು ಜೈಲು ಕಳಿಸ್ರ, ಕೇಸು ಹಾಕಲಿಲ್ಲ, ಏನೂ ಇಲ್ಲ.
ಅಲ್ಲ, ಮೈಸೂರು ಪಾಕ್ ಕಳ್ಸಿದ್ದೀರಾ ಅವ್ರಿಗೆ ಅಂತ.
ಹಾಂ, ಮೈಸೂರು ಪಾಕ್ ಇವ್ರು ತಿನ್ನಿಸ್ದವ್ರು ಯಾರು? BJPಯವರು. ಮಂಡ್ಯದಲ್ಲಿ ಕೂಗಿದ್ನಲ್ಲ ಅವನಿಗೆ ಮೈಸೂರು ಪಾಕ್ ತಿನ್ನಿಸಿದವ್ರು ಇವರು BJPಯವರು.
ಕರ್ನಾಟಕವನ್ನು ಭಯೋತ್ಪಾದಕ ತರಬೇತಿ ಕೇಂದ್ರ ಮಾಡಬೇಡಿ ಅಂತ ಹೇಳ್ತಾರೆ.
ಅವ್ರು ಮಾಡಿಟ್ಟು ಹೋಗಿದ್ರಪ್ಪ, ನಾವು ಅದನ್ನು ಈಗ ನಿರ್ನಾಮ ಮಾಡ್ತಾ ಇದ್ದೀವಿ. ಭಯೋತ್ಪಾದಕರ ಕೇಂದ್ರವನ್ನು ಮಾಡಿದ್ದು BJPಯವರು 4 ವರ್ಷದಲ್ಲಿ. ನಾವು ಅದನ್ನು ನಿರ್ಮೂಲನೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಈಗ ರಾಮೇಶ್ವರಂ ಕೆಫೆ ಕೇಸ್ ಸಂಬಂಧಪಟ್ಟಂಗೆ ಇನ್ನೂ ಆರೋಪಿಗಳದ್ದು ಏನು ಸುಳಿವೇ ಇಲ್ಲ ಸರ್.
ನೀವು ಅದೆಲ್ಲ ಗೃಹ ಮಂತ್ರಿಗಳು ಕೇಳಬೇಕು,
ಹಾಂ,
NIA ವಹಿಸಲಾಗಿದೆ.
ಅಲ್ಲ.
ಸರ್.
ಮಾಡ್ತಾರೆ ಎಲ್ಲ ಆಗುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.